ಹಾಯ್, ನಮಸ್ತೆ ಎಲ್ಲರಿಗೂ. Naman's Vlogs ಚಾನಲ್ಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಇವತ್ತಿನ ಒಂದು ಸುಭಾಷಿತ ತಾವು ಓದಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಹೇಳಿರ್ತಕ್ಕಂಥ ಅತ್ಯದ್ಭುತ ಮಾತು. ಅಂದರೆ ಎಲ್ಲಿ ನಿಲ್ಲಲಾರದೆ ಕೂಡಲಾರದೆ ನಮ್ಮ ಒಂದು ಸತತ ಪ್ರಯತ್ನ ಎಲ್ಲದರ ಕಡೆನೂ ಇರಬೇಕು. ಸತತವಾಗಿ ನಾವು ಪ್ರಯತ್ನ ಮಾಡೋದ್ರಿಂದ ಏನಾದರೂ ಒಂದು ಸಾಧಿಸ್ತೀವಿ. ಸೋತು ಸೋಂಬೇರಿಗಳಾಗೋದಕ್ಕಿಂತನೂ ನಾವು ಯಾವುದಾದರೂ ಒಂದು ಸಾಧನೆ ಮಾಡಬೇಕು ಅಂತೇಳಿ ಆ ಒಂದು ಲೈನ್ಸಲ್ಲಿ ಇದೆ. ಹಾಗೆ ರಂಗೋಲಿಯನ್ನು ನೋಡಿ. ಈ ಒಂದು ರಂಗೋಲಿ ಮತ್ತು ಸುಭಾಷಿತ ನಿಮಗೆ ಇಷ್ಟ ಆದಲ್ಲಿ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕನ್ನು ಪ್ರೆಸ್ ಮಾಡಿ. ಕನ್ನಡಿಗರನ್ನು ಪ್ರೋತ್ಸಾಹಿಸಿ ವೀಕ್ಷಕರೇ. ಜೈ ಕರ್ನಾಟಕ ಮಾತೆ, ಜೈ ಕನ್ನಡಾಂಬೆ. ಧನ್ಯವಾದಗಳು.
ಒಗಟು ಬಿಡಿಸಿ ಉತ್ತರ ಹೇಳಿ. ಕಾಂತಾಮಣಿ ಎಂಬ ಪಕ್ಷಿ, ಚಿಂತಾಮಣಿ ಎಂಬ ಕೆರೆ. ಕೆರೆಯಲ್ಲಿ ನೀರಿಲ್ಲದೆ ಹೋದರೆ ಪಕ್ಷಿಗೆ ಮರಣ. ಏನದು?